ಸೊ ಮುಂದಿನ ಸುದ್ದಿ Vijayapura ದ ಸುದ್ದಿನ ನೋಡ್ತಾ ಹೋಗೋಣ. ಪರಸ್ತ್ರೀಯೊಂದಿಗೆ ಪತಿ ಲವ್ವಿ ಡವ್ವಿಗೆ ಪತ್ನಿ ಕೆಂಡವಾಗಿದ್ದಾಳೆ. ಪರಸಂಗದ ಪ್ರವೀಣ ಸಿಟ್ಟಿಗೆದ್ದ ಪತ್ನಿಯ ಕಥೆ ಇದು. Vijayapura ದ ಭೂವಿಜ್ಞಾನ ಇಲಾಖೆ ಕಚೇರಿ ಮುಂದೆ ಹೈಡ್ರಾಮಾ ಆಗಿದೆ. ಪತ್
ಪತಿ ಹೊರಟಿದ್ದ ಸರ್ಕಾರಿ ವಾಹನವನ್ನ ತಡೆದು ಗಲಾಟೆ ಮಾಡಿದಾಳೆ. Vijayapura ಭೂವಿಜ್ಞಾನ ಇಲಾಖೆ ಕಚೇರಿಯ ಆವರಣದಲ್ಲಿ ನಡೆದಂತ ರಣಾಂಗಣ. ಪತ್ನಿ ಇದ್ರೂ ಎಫ್ಡಿಸಿಗೆ ಬೇರೆ ಯುವತಿ ಜೊತೆ ಸಂಬಂಧ ಇತ್ತು. ರೊಚ್ಚಿಗೆದ್ದಂತಹ ಪತ್ನಿ ಕಚೇರಿ ಮುಂದೆನೆ ಪತಿ ಪ್ರವೀಣ್ನನ್ನ ತರಾಟೆಗೆ ತೆಗೆದುಕೊಂಡಿದ್ದಾಳೆ. ಸಿಟ್ಟಿಗೆದ್ದಂತಹ ಪತ್ನಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಪ್ರಥಮ ದರ್ಜೆ ಸಹಾಯಕ ಆಯ್ತ. ಎರಡು ವರ್ಷದ ಹಿಂದೆ ಪ್ರಿಯಾಂಕಾ ಎಂಬಾಕೆಯ ಜೊತೆ ಈತನ ಮದುವೆ ಆಗಿರುತ್ತೆ. ಮದುವೆ ನಂತರ ಬೇರೆ ಮಹಿಳೆಯೊಂದಿಗೆ ಈತ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾನೆ ಅಂತ ಪತ್ನಿ ಈಗ ಆರೋಪ ಮಾಡ್ತಿದ್ದಾಳೆ. ಸಾಕಷ್ಟು ಬಾರಿ ಬುದ್ಧಿ ಹೇಳಿದ್ರು ಕೂಡ ಈ ಪತಿರಾಯ ತನ್ನ ಚಾಳಿಯನ್ನ ಬಿಟ್ಟಿರ್ಲಿಲ್ಲ. ಯುವತಿ ಮನೆ ಮೇಲೂ ಮಹಿಳಾ ಸಂಘ ದಾಳಿ ನಡೆಸಿದೆ. ಮಹಿಳಾ ಸಂಘದಿಂದ ದಾಳಿ ಮಾಡಿಸಿದ್ದು ಈತನ ಪತ್ನಿ ಪ್ರಿಯಾಂಕಾ. ಎರಡು ವರ್ಷದ ಹಿಂದೆ ಪ್ರಿಯಾಂಕಾಳನ್ನ ಈ ಅಧಿಕಾರಿ ಮದುವೆ ಆಗಿದ್ದು, ಆದ್ರೆ ಮದುವೆ ಆದ ನಂತರವೂ ಕೂಡ ಬೇರೆ ಹೆಣ್ಮಕ್ಳ ಜೊತೆ ಸಹವಾಸ ಮುಂದುವರೆದಿತ್ತು. ಬುದ್ಧಿ ಹೇಳಿದ್ರು ಸಹ ಅದಕ್ಕೆ ಕಿವಿ ಕೊಟ್ಟಿರ್ಲಿಲ್ಲ. ಸಿಟಿಗೆದ್ದಂತಹ ಪತ್ನಿ Vijayapura ಭೂವಿಜ್ಞಾನ ಕಚೇರಿಯ ಮುಂಭಾಗದಲ್ಲೇ ಪತಿ ಪ್ರವೀಣನ್ನ ತರಾಟೆಗೆ ತೆಗೆದುಕೊಂಡಿರುವಂತಹ ದೃಶ್ಯ ಇದು.
ಹೇಳಿ ಯಾಕೆ ಬಂದಿ?
ನಮ್ಮ ಮನೆ ಹೆಣ್ ಕೇಳಕ್ ಯಾಕೆ ಬಂದಿರಿ ನೀವು?
ಏನ್ ಬೇಕಿತ್ತು? ನಾ ಈಗ ಈಗ ಮದ್ವೆ ಆದ್ರಿ, ಎರಡು ಮಂದ್ಯಾಗ ಒಂದೇ ಎರಡಕ್ಕ ನೋಡ್ಕೊತ ನಾನು ಬೈಲೆ ಹೇಳ್ಬೇಕಿತ್ತು.
ಏ ಮೊಬೈಲ್ ಏನು ಸರಿ.
ಸರ್ ನಾ ಎರಡಕ್ ನೋಡ್ಕೊತೀನಿ ಅಂತ.
ಸರ್, ಅಫೇರ್ ಇದ್ದಾಕಿನ ಜೊತೆನು ನನಗೆ ಒಂದೇ ಮನೆಗೆ ಇರ್ತೀನಿ ಅಂತಾರೆ ಸರ್.
ನಿಮ್ ಅದ ರೀ ಎಟ
ಅದ್ರ ಮೇಲೆ ಪ್ರೂಫ್ನ ಅದ, ಒಂದೇ ಮನೆಗೆ ಇರ್ತೀನಿ ಅಂತಾರೆ. ಅಫೇರ್ ಇದ್ದಕ್ಕೆ ನಮ್ಮ ಅಂದಿರಿ ನೀವು.
ಒಂದ್ ಮನೆ ಇಲ್ಲ, ಬೇರೆ ಮನೆ ಇರ್ತೀನಿ.
ಫೋನಿನಾಗ ಅದ ಇಲ್ಲಿ,
ಅಫೇರ್ ಇಟ್ಕೊಂಡು ಅಂತಂದಿರಿ
ಆಮೇಲೆ ಮಳೆದವ್ರು ಹೇಳಿರಿ, ಆದ್ರೆ ಒಂದ್ ಮನೆ ಇರಕ್ಕಾಗಲ್ಲ.
ಫೋನಿನಾಗ ಅದ. ನೀ ಸುಳ್ಳು ಹೇಳ್ಬೇಡ, ಬರೇ ಸುಳ್ಳ್ರಿ.
ಅವ್ರು ಮಳೆದವ್ರು ಹೇಳಿದ್ರಿ, ಆಯ್ತು ಬೇರೆ ಕಡೆ ಇರ್ತೀನಿ ಅಂತಂದಿರಿ.
ಮಾತಂತ ಮನಿ ಊಟ ತಂದ್ ಹಾಕಲ್ಲ, ಏನ್ ತಂದ್ ಹಾಕಲ್ಲ, ನಾ ಹಾಕ್ಲತ್ತೀನಿ ಈಗ.
ಎಲ್ಲ ಹಾಕಿನಿ ಸರ, ಎಲ್ಲ ನಮ್ಮ ಮನೆ ನೋಡಿ ತೋರ್ಸಿ ನಿಮಗೆ ನೋಡಿರಿ.
ಮನಿ ತೋರ್ಸಿಲ್ಲ, ತಂದ್ ಹಾಕಿದಿ.
ಎಲ್ಲ ತಂದೆ ಹಾಕಿನಿ, ಎಲ್ಲ ಮಾಡೀನಿ ಸರ್. ಈಗ ಹಿಂಗೆ ಆಗ್ಯಾದ, ಹಿಂಗೆ ಮಾಡತ್ತಾರ ಅಷ್ಟೇ.
ಅಫೇರ್ ಇಟ್ಕೊಳ್ಳೋದು
ವಿರುದ್ಧ ಆಗ್ಯಾರ,
ನೀ ನೀ ಯಾಕ
ತಪ್ಪದನ ಇಲ್ಲ ಅಷ್ಟೇ ಹೇಳಿ ನೀವು ಫಸ್ಟ್.
ವಿರುದ್ಧ ಆಗ್ಯಾರ.
ಹಂಗ ನಾ ಮನಿಗೆ ಯಾಕ?
ಅಫೇರ್ ಇಟ್ಕೊಂಡು ಬಿಟ್ಟಾರ್ರಿ ಸರ್ ಬೇರೆ ಹುಡುಗಿ ಜೊತೆ. ಅದು ಮದ್ವೆಕ್ಕಿಂತ ಮೊದಲೇ ಇತ್ತಂತ ಅಫೇರ್, ಅದು ಇವಾಗ ಗೊತ್ತಾಗ್ಯದ. ಅದು ಅಫೇರ್ ಇದ್ದಿದ್ದು ನಮ್ಮ ಅತ್ತಿಗೆ, ನಮ್ಮ ಮೈದುನ, ನಾದ್ನಿ, ನಾದ್ನಿ ಗಂಡಗ ಅಷ್ಟು ಜನ ಗೊತ್ತು ರೀ ಸರ್. ಅಂದ್ರೂ ಸಪೋ ಅವ್ರ ಸಪೋರ್ಟ್ಲಿಂದ ಮದ್ವೆ ಮಾಡ್ಕೊಂಡು ಬಿಟ್ಟಾರ್ರಿ. ಮತ್ತು ಹತ್ತು ಲಕ್ಷ ವರದಕ್ಷಿಣೆ ಕೊಟ್ಟೀವಿ, ಹನ್ನೊಂದು ತೊಲೆ ಬಂಗಾರ ಕೊಟ್ಟೀವಿ, ಮದ್ವೆ ಮಾಡಿಕೊಟ್ಟಿವಿ. ಅಂದ್ರೂ ಇನ್ನೂ ಇನ್ನೂ ಜಾಬ್ ನಂಗೆ ಗೌರ್ಮೆಂಟ್ ಜಾಬ್ ಅದ, ಏನು ಕೊಟ್ಟಿರಿ, ಜಾಸ್ತಿ ಕೊಡ್ಬೇಕು ಇನ್ನು ಅಂಥೇಳಿ ಇನ್ನೂ ದುಡ್ಡಿದ್ದು ಡಿಮ್ಯಾಂಡ್ ಮಾಡ್ಲತ್ತಾರ ರೀ ಅವರು. ನಮ್ಮ ಮೈದುನ ನಮ್ಮ ಮನೆಯಿಂದ ಹೊರ ಹಾಕ್ಬಿಟ್ಟಾರೆ ರೀ ಸರ್. ನಮ್ಮ ಅತ್ತೆ ನಮ್ಮ ಮೈದುನ ಕೂಡಿ ಮನೆಯಿಂದ ಹೊರ ಹಾಕ್ಬಿಟ್ಟಾರ. ಇರಕ್ಕೆ ಅಲ್ಲಿ ಮನೆಯೂ ಇಲ್ಲ. ನಮ್ಮ ಹಸ್ಬೆಂಡು ಬೇರೆ ಜೊತೆ ಅಫೇರ್ ಜೊತೆ ಅದಲ್ಲ ರೀ, ಆಕಿಗೆ ಮನೆ ಮಾಡಿಬಿಟ್ಟು ಆಕಿನ ಜೊತೆನೇ ಇದ್ಬಿಟ್ಟಾರೆ ರೀ. ಈಗ ನಾನು ಏನೂ ಇಲ್ಲ ಅಂಥೇಳಿ ಮಮ್ಮಿ ಮನೆಗೆ ತವ್ರ ತವ್ರ ಮನೆಗೆ ಇದ್ದೀನಿ. ಒಂದು ವರ್ಷದ ಮಗಳು ಅದಾಳ. ಫೈನಾನ್ಷಿಯಲಿ ನನಗೇನು ಸಪೋರ್ಟ್ ಇಲ್ಲ ಹಸ್ಬೆಂಡ್ ಕಡೆಯಿಂದ, ನಮ್ಮ ಅತ್ತೆ ಕಡೆಯಿಂದ ಏನೂ ಸಪೋರ್ಟ್ ಇಲ್ಲ. ಈಗ ಅದು ನಾವು ಬೆಂಗ್ಳೂರು ಹೆಡ್ ಆಫೀಸಿಗೆ ಲೆಟ್ರ್ ಕೊಟ್ಟೀನಿ ರೀ ಸರ್, ಹೀಗೆಲ್ಲ ಮಾಡಿಬಿಟ್ಟಾರ ಅಂಥೇಳಿ. ಅಂದು ಅವ್ರೂ ಆ್ಯಕ್ಷನ್ ತೊಗೋತೀನಿ ಅಂತ ಹೇಳ್ಯಾರ. ಇನ್ನೂ ರೆಸ್ಪಾನ್ಸ್ ಏನೂ ಬಂದಿಲ್ಲ, ನನಗಂತೂ ಏನೂ ಗೊತ್ತಾಗಿಲ್ಲ. ಅದು ಕಾನೂನು ಪ್ರಕಾರ ಮಾಡೋದು ತಪ್ಪು ಸರ್. ಮದ್ವೆ ಬೇರೆ ಲೈಫ್ ಹಾಳು ಮಾಡೋದು ತಪ್ಪು. ಗೌರ್ಮೆಂಟ್ ಸರ್ವೆಂಟ್ ಹೇ ಅಂತ ಹೇಳಿ ಬೇರೆ ಅಫೇರ್ ಇಟ್ಕೊಂಡು ಮತ್ತೊಂದು ಮದ್ವೆ ಆಗಿ ಇದೆಲ್ಲ ಮಾಡೋದು ತಪ್ಪು. ಅದೇನು ಕಾನೂನು ಪ್ರಕಾರ ಕ್ರಮ ತೊಗೋಬೇಕು ತೊಗೋಬೇಕು. ಬಿಜಾಪುರ್ನಲ್ಲಿ ಅವ್ರ ಆಫೀಸ್ ಕಡೆಯೂ ಏನದ ಅದು ಆ್ಯಕ್ಷನ್ ತೊಗೋಬೇಕು ಅನ್ನೋದಷ್ಟೇ ಬೇಡಿಕೆ ಸರ್.
ಎಲ್ಲ ಮಾತಾಡ್ದಂಗೆ
ಹಾಂ, ಮಾತಾಡೀನಿ ಸರ್. ಮತ್ತು ಒಂದು ದಿವ್ಸ ಪಂಚಾಯ್ತಿ ಅವ್ರ ಕಡೆ ಹಾಕೀವಿ ರೀ ಸರ್, ಪಂಚಾಯ್ತಿ ಹಾಕೀವಿ. ಅವರು ಏನಿಲ್ಲ ಹಂಗೆ ಹಿಂಗೆ ಅವ್ರ ಮಗನ ಸಪೋರ್ಟ್ ಮಾತಾಡಿ ನಮ್ಗೆ ಕಳ್ಸ್ಬಿಟ್ಟಾರೆ ಸರ್, ವಾಪಸ್ ಕಳ್ಸ್ಬಿಟ್ಟಾರ. ಬಸವ ಕಲ್ಯಾಣ ಟೇಷನ್ ಬಸವ ಕಲ್ಯಾಣದಾಗ ಟೇಷನ್ದಾಗೂ ಒಂದು ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟೀನಿ ನಾನು ಆಲ್ರೆಡಿ. ಮತ್ತು ಇಲ್ಲಿ ಬಿಜಾಪುರ್ನಲ್ಲೂ ಮಹಿಳಾ ಮತ್ತು ಆಯೋಗದಾಗ ಒಂದು ಕಂಪ್ಲೇಂಟ್ ಕೊಟ್ಟೀನಿ. ಅದೂ ರೆಸ್ಪಾನ್ಸ್ ಕೊಡ್ತಾ ಕೊಡ್ಲತ್ತಾರೆ ಸರ್.
ಮದ್ವೆ ಎಲ್ಲ ಆಗ್ಯದ
ನಮ್ಮದು ಊರ ಕಡೆನೇ ಆಗ್ಬಿಟ್ಟದೆ ಸರ್, ಅರೇಂಜ್ ಮ್ಯಾರೇಜ್ ನಮ್ಮದು.
ಅದು ಯಾವ
ಬಸವ ಬಸವ ಕಲ್ಯಾಣ ಕಡೆ ಸರ್. ಅವು ಅಫೇರ್ ಇಟ್ಕೊಂಡು ಬಿಟ್ಟಾರೆ ರೀ ಸರ್ ಬೇರೆ ಹುಡುಗಿ ಜೊತೆ.
ಈ ಗಲಾಟೆ ಹೈಡ್ರಾಮಾದ ನಂತರದಲ್ಲಿ ಪ್ರವೀಣ್ ಹೇಳೋದೇನಂದ್ರೆ, ನಮ್ದು ಅಕ್ರಮ ಸಂಬಂಧ ಅಲ್ಲ, ಮದುವೆ ಆಗಿದ್ದೇನೆ ಅಂತ Asianet Suvarna News ಗೆ ಪ್ರವೀಣ್ ಹೇಳಿಕೆ ಕೊಟ್ಟಿದ್ದ. ಪ್ರಿಯಾಂಕಾಗೂ ಮುಂಚೆನೆ ಮದುವೆ ಆಗಿದ್ದೆ ನಾನು, ಐದು ವರ್ಷ ಮೊದಲು ಮಹಿಳೆಯನ್ನ ಪ್ರೀತಿ ಮಾಡಿ ಮದುವೆ ಆಗಿದ್ದೇನೆ, ನಮ್ದು ಅಕ್ರಮ ಸಂಬಂಧ ಅಲ್ಲ. ಆಕೆ ಮೊದಲ ಪತ್ನಿ, ಪ್ರಿಯಾಂಕಾ ಎರಡನೇ ಪತ್ನಿ ಅಂತ ಪ್ರವೀಣ್ ಹೇಳಿದ್ದಾರೆ. ಈಗಾಗಲೇ ಕೋರ್ಟ್ನಲ್ಲಿ ನನ್ನ ವಿರುದ್ಧ ಕೇಸ್ ಮಾಡಿದ್ದಾರೆ, ಕೇಸ್ ಏನಾಗುತ್ತೋ ನೋಡಿಕೊಂಡು ಮುಂದುವರಿತೇನೆ ಅಂತ ಪ್ರವೀಣ್ ಸಬೂಬ್ ಹೇಳಿದ್ದಾರೆ. ಈ ಗಲಾಟೆ ನಂತರದಲ್ಲಿ ಆತ ಮಾತನಾಡಿರುವಂತದ್ದು.
ಪರಸ್ತ್ರೀಯೊಂದಿಗೆ ಲವ್ವಿ ಡವ್ವಿ ಪತ್ನಿ ಕೆಂಡಾಮಂಡಲವಾದಂತ ಘಟನೆ ಇದು. Vijayapura ಭೂವಿಜ್ಞಾನ ಇಲಾಖೆ ಕಚೇರಿಯ ಮುಂದೆಯೇ ನಡೆದಂತ ಹೈ ಡ್ರಾಮಾ. Vijayapura ಭೂವಿಜ್ಞಾನ ಇಲಾಖೆ ಕಚೇರಿ ಆವರಣ ರಣಾಂಗಣವಾಗಿತ್ತು. ರೆಡ್ ಹ್ಯಾಂಡ್ ಆಗಿ ಪತಿಯನ್ನ ಹಿಡಿದು ಪತ್ನಿ ಜಾಡಿಸಿದಾಳೆ. ಆದ್ರೆ ಇಲ್ಲಿ ಪತಿ ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ ಏನಂದ್ರೆ, ನಮ್ದು ಅಕ್ರಮ ಸಂಬಂಧ ಅಲ್ಲ, ನಾ ಮದುವೆ ಆಗಿದ್ದೀನಿ, ಆಕೆ ಮೊದಲ ಪತ್ನಿ, ಈಗ ಆರೋಪ ಮಾಡ್ತಾ ಇರುವಂತಹ ಈ ಪ್ರಿಯಾಂಕಾ ನನಗೆ ಎರಡನೇ ಪತ್ನಿ ಅಂತ ಹೇಳ್ತಿದ್ದಾರೆ.
ಆದೇಶ ಬರ್ತದೆ ರೀ, ಅದಕ್ಕೆ ನಾ ಪರಿಹಾರ ಕೊಡೋಕೆ ಸಿದ್ಧ ಇದ್ದೀನಿ ರೀ, ಜೊತೆ ಇರೋಕ್ಕೂ ಸಿದ್ಧ ಇದ್ದೀನಿ ರೀ. ಅವರೆಲ್ಲ ಕೇಸ್ ತಕ್ಕೋಬೇಕು ಸರ್, ಇರ್ತೀನಿ ಜೊತೆಲಿ ರೀ. ಈಗ ಆಲ್ರೆಡಿ ಹಾಕ್ಯಾರ ಆರ್ಡ್ರು, ಇನ್ನು ಡೇಟ್ ಬಂದಿಲ್ಲ ರೀ. ಬಂದಾಗ ಪಿ ಸಿ ಬರ್ತಾರೆ, ಅಲ್ಲಿ ನಡೀತದೆ ಸರ್ ಕೇಸ್.
ಅವ್ರು ಒಂದು ಸಲ ರೆಡ್ ಹ್ಯಾಂಡಾಗಿ ಹಿಡಿದು ಹೊಡೆದಿದ್ದು ನಿಮ್ಗೆ
ಹಾಂ, ಹೊಡೆದಾರ ಸರ್, ಅಲ್ಲಿ ಸ್ಟೇಷನಲ್ಲಿ ಆಗ್ಯದ ರೀ, ಎಲ್ಲ ಮಾಡ್ಯಾರ ರೀ. ಹಾಂ, ಮಾನಸಿಕ ಇದು ಮಾಡತ್ತಾರ, ಟಾರ್ಚರ್ ಮಾಡಕತ್ತಾರ ಸರ್.
ಯಾರ್ದು?
ಅವರೇ ಅವ್ರ ಕಡೆಯಿಂದ ಫೋನ್ ಹಚ್ಚಾರ, ಎಲ್ಲ ಮಾಡಕತ್ತಾರೆ ರೀ. ಬಟ್ ಈ ಕೋರ್ಟಲ್ಲಿ ಕೇಸ್ ಅದಲ್ಲ, ಕೋರ್ಟಿಂದ ಏನು ಡಿಸೈಡ್ ಬರ್ತದೆ ನಾ ಅದ್ರ ಮ್ಯಾಗ ಒಪ್ಪಿನಿ ಸರ್ ಅಷ್ಟೇ.
ಮತ್ತು ಯಾವುದೋ ಹುಡುಗಿ ಮನ್ಯಾಗ ಇದ್ದಾಗ ಅವ್ರು ಬಂದು ರೇಡ್ ಹಾಕಿದ್ದು?
ಇಲ್ಲೇ ವಿಜಯಪುರಲ್ಲೇ ಹಾಕಿದ್ರು ಸರ್ ಅಷ್ಟೇ, ಮತ್ತೇನಿಲ್ಲ ರೀ.
ಹ್ಞೂ.
Vijayapura ಬಂದಿದ್ದು ಮಾಡ್ರೆ ನಂಗೆ ಕೆಲಸ ಮಾಡೋಕ್ಕೂ ಬಿಡ್ತಿದ್ದಿಲ್ಲ ರೀ. ಈಗ ಬಂದಿನ ಒಂದು ನಾಲ್ಕು ದಿನ ಹಿಂದೆ ರೀ.
ಅಲ್ಲಲ್ಲ, ಈಗ ನಿಮ್ಮ ಮೊದಲೇ ಹೆಂಡ್ತಿ ಇವರು, ಇನ್ನೊಬ್ರು ಅದಾರಲ್ಲ ಅವರು, ಇವ್ರು ಎರಡನೇ ಹೆಂಡ್ತೀರೇನ್ರಿ?
ಇನ್ನೊಬ್ಬರು ಇದ್ದಾರೆ ಸರ್. ಹೌದು ಸರ್.
ಹಾಂ, ಮತ್ತು ಅಲ್ಲಿ ಇವ್ರಿಗೆ ಹೇಳ್ಯಾರ ಹೆಂಗೆ ಮದುವೆ ಆದ್ರಿ ನೀವು?
ಮೋಸ ಇಲ್ಲ ರೀ, ಮೊದಲು ಹೆಂಡ್ತಿಗೆ ಗೊತ್ತಿತ್ತು ಸರ್, ಇವ್ರಿಗೆ ಗೊತ್ತಿಲ್ಲ ಅದೇ ಸರ್.
ಮೊದಲೇ ನಿಮ್ಗೆ ಮದುವೆ ಆಗ್ಯದ ಅಂತ ಹೇಳಿ.
ಈಗ ಗೊತ್ತಿಲ್ದೇ ಆಗಿದ್ದಿತ್ತು ಸರ್. ಅದಕ್ಕೆ ನಾನು ನೋಡೋಣ ಸರ್, ಈಗ ಅದಕ್ಕೆ ನೋಡ್ತೀನಿ ಇಬ್ರಿಗೆ ಅಂತ ಹೇಳಿ.
ಅಲ್ಲ, ಹುಡುಗಿ ಜೀವನ ಹಾಳಲ್ರಿ ಈಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.